ಈ ಚಿತ್ರ ಕೇವಲ ಸಾರ್ವಜನಿಕ ಜಾಗೃತಿಗಾಗಿ ಮಾತ್ರ ತಯಾರಿಸಲಾಗಿದೆ. ಈ ಚಿತ್ರದಲ್ಲಿ ಬರುವ ಎಲ್ಲಾ ಪಾತ್ರಗಳು ಮತ್ತು ಸನ್ನಿವೇಶಗಳು ಕೇವಲ ಕಾಲ್ಪನಿಕ. ಇದು ಯಾವುದೇ ವ್ಯಕ್ತಿ ಅಥವಾ ಘಟನೆಗಳಿಗೆ ಸಂಬಂಧಿಸಿರುವುದಿಲ್ಲ.
ಹಲೋ, ರಶ್ಮಿ ಅವರಾ?
ಹಾಂ ಹೌದು, ಯಾರು?
ನಾನು ಸ್ಪೀಡೆಕ್ಸಿಂದ ಕಾಲ್ ಮಾಡ್ತಾ ಇದ್ದೀನಿ. ನೀವು ಬ್ಯಾಂಗ್ಳೂರಿನಿಂದ ಮುಂಬೈಗೆ ಸೆಂಡ್ ಮಾಡಿರೋ ಪಾರ್ಸಲ್ ನಂಬರ್ 3259ನಲ್ಲಿ ಇಲ್ಲಿಗಲ್ ಐಟಮ್ ಸಿಕ್ಕಿದೆ. ನಿಮ್ಮ ಮೇಲೆ FIR file ಮಾಡಿದ್ದಾರೆ. ಮುಂಬೈ ಕ್ರೈಮ್ ಬ್ರಾಂಚ್ನವರು ನಿಮ್ಗೆ ಕಾಲ್ ಮಾಡ್ತಾರೆ.
ಹಲೋ ಹಲೋ,
ಕ್ರೈಮ್ ಬ್ರಾಂಚ್ ಮುಂಬೈಯಿಂದ ಫೋನ್ ಮಾಡ್ತಾ ಇರೋದು. 2345 1234 6789 1234 ಇದು ನಿಮ್ಮ ಆಧಾರ್ ನಂಬರ್ ಅಲ್ವಾ?
ಹೌದು ಸರ್.
ಈ ವಯಸ್ಸಲ್ಲಿ ಹೀಗೆಲ್ಲ ಮಾಡ್ತೀರಲ್ಲ ನೋಡಿ, ಏನಾಯ್ತು ಅಂತ. ಎಲ್ಲಿದ್ದೀರಾ? ಅರೆಸ್ಟ್ ಮಾಡಕ್ ಬರ್ಬೇಕು.
ಸರ್, ನಂಗೆ ಅದೇನು ಪಾರ್ಸಲ್ ಅಂತಲೇ ಗೊತ್ತಿಲ್ಲ ಸರ್. ನಾನು ಏನೂ ಮಾಡಿಲ್ಲ ಸರ್. ದಯವಿಟ್ಟು ದಯವಿಟ್ಟು ನಂಗೆ ಹೆಲ್ಪ್ ಮಾಡಿ ಸರ್.
ಇರೋದು ಒಂದೇ ದಾರಿ, 3 ಲಕ್ಷ ಈ ಅಕೌಂಟ್ ಕಳಿಸಿ, ಇಲ್ಲ ಅಂದ್ರೆ.
ಹಲೋ, ನನ್ಗೆ ಹಿಂಗೆ ಆಗ್ಬಿಡ್ತಲ್ಲ, ಅಯ್ಯೋ ನಂಗಿನ್ನೂ ನಂಬಕ್ಕೆ ಆಗ್ತಾ ಇಲ್ಲ. ಆದರೆ ನೀವು ನನ್ನ ಥರ ತಪ್ಪು ಮಾಡಬೇಡಿ. ಯಾವುದೇ ಅನುಮಾನ ಬರೋ ಕಾಲು ಯಾವುದೇ ದೊಡ್ಡ ಕಂಪ್ನಿಯಿಂದ ಬಂದಿದ್ರೂ ಪರವಾಗಿಲ್ಲ, ಅವರು ನಿಜ ಹೇಳ್ತಿದ್ದಾರಾ ಅಂತ ಒಂದು ಸತಿ ಯೋಚನೆ ಮಾಡಿ, ಪರಿಶೀಲಿಸಿ. ಯಾವುದೇ ಪೊಲೀಸ್ನವರು ಈ ಥರ ಈ ಕಾಲ್ ಮಾಡಲ್ಲ ನಮಗೆ. ಈ ಥರ ಕಾಲ್ ಬಂದರೆ ನಿಮಗೆಲ್ಲಾದರೂ ಅದ್ರ ಬಗ್ಗೆ ಅನುಮಾನ ಬಂತು ಅಂದರೆ ನಿಮ್ಮ ಫ್ರೆಂಡ್ಸು ಇಲ್ಲಾಂದರೆ ನಿಮ್ಮ ಕುಟುಂಬದವ್ರಿಗಾಗಲಿ ತಿಳಿಸಿ. ತಕ್ಷಣ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ಗೆ ರಿಪೋರ್ಟ್ ಮಾಡಿ. ನೀವು 1930ಗೆ ಕಾಲ್ ಮಾಡಿದರೆ ಅವ್ರಿಗೆ ಡೈರೆಕ್ಟಾಗಿ ದೂರು ಕೊಡ್ಬೋದು. ಇಲ್ಲಾಂದರೆ ಪೊಲೀಸ್ ಸ್ಟೇಷನಲ್ಲಿರೋ ಸೈಬರ್ ಸೆಲ್ಗೆ ಹೋಗಿ ಭೇಟಿ ನೀಡ್ಬೋದು.
ನಮಸ್ಕಾರ, ನಾನು ದಯಾನಂದ್, ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್. ಇತ್ತೀಚಿನ ವರ್ಷಗಳಲ್ಲಿ ಮತ್ತು ಇತ್ತೀಚಿನ ದಿವಸಗಳಲ್ಲಿ ನಮ್ಮ ನಗರದಲ್ಲಿ ಅಷ್ಟೇ ಅಲ್ಲ, ಈವನ್ ರಾಜ್ಯದ ಬೇರೆ ಕಡೆಗಳಲ್ಲಿ ಹಾಗೂ ದೇಶದೆಲ್ಲೆಡೆ ಈ ಸೈಬರ್ ಅಪರಾಧಗಳ, ಸೈಬರ್ ವಂಚನೆಗಳ ಒಂದು ಅಂಕಿ ಸಂಖ್ಯೆ ಏನಿದೆ ಅದು ಅಧಿಕವಾಗ್ತಲೇ ಹೋಗ್ತಾ ಇದೆ. ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಸಾಕಷ್ಟು ಮೊತ್ತದಲ್ಲಿ ಈ ವಂಚನೆಗೆ ತಮ್ಮ ಹಣವನ್ನು ಕಳೆದುಕೊಳ್ತಾ ಇದ್ದಾರೆ. ಇತ್ತೀಚಿನ ದಿವಸಗಳಲ್ಲಿ ಸಾಕಷ್ಟು ಜನ ಈ ಡಿಜಿಟಲ್ ಟ್ರಾನ್ಸಾಕ್ಷನ್ಗಳ ಮೇಲೆ ಮತ್ತು ಆನ್ಲೈನ್ ಟ್ರಾನ್ಸಾಕ್ಷನ್ಗಳ ಮೇಲೆ ನಿರ್ಭರ ಆಗಿರೋದ್ರಿಂದ ಇದನ್ನು ಸೈಬರ್ ವಂಚಕರು ದುರುಪಯೋಗ ಮಾಡಿಕೊಂಡು ಈ ರೀತಿ ನಿಮ್ಮ ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಲೂಟಿ ಮಾಡಲಿಕ್ಕೆ ಸದಾಕಾಲ ಹೊಂಚು ಹಾಕ್ತಾ ಇರ್ತಾರೆ. ಆದ್ದರಿಂದಲೇ ತಾವು ಈ ರೀತಿಯ ಸೈಬರ್ ವಂಚಕರ ಜಾಲಕ್ಕೆ ಒಳಗಾಗದಿರಲು ನೀವು ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಪ್ರಮುಖವಾಗಿ ಯಾವುದೇ ಅಪರಿಚಿತ ವ್ಯಕ್ತಿಗಳೊಂದಿಗೆ ನೀವು ಆನ್ಲೈನ್ನಲ್ಲಾಗಲಿ ಅಥವಾ ಟೆಲಿಫೋನ್ನಲ್ಲಿ ಮಾತನಾಡುವಾಗಲಾಗಲಿ ನಿಮ್ಮ ವೈಯಕ್ತಿಕ ವಿವರಗಳನ್ನು ಅವರೊಂದಿಗೆ ಹಂಚಿಕೊಳ್ಳಬೇಡಿ, ವೈಯಕ್ತಿಕ ಬ್ಯಾಂಕ್ ವಿವರಗಳನ್ನು ಅವರೊಂದಿಗೆ ಹಂಚಿಕೊಳ್ಳಬೇಡಿ, ಅಥವಾ ವೈಯಕ್ತಿಕ ದಾಖಲಾತಿಗಳೇನಿದ್ದಾವೆ, ಆಧಾರ್ ಕಾರ್ಡ್ ನಂಬರ್ ಇರ್ಬೋದು ಅಥವಾ ಇತರ ದಾಖಲಾತಿಗಳಿರ್ಬೋದು, ಅವುಗಳ ವಿವರಗಳನ್ನು ಅಥವಾ ಅವರುಗಳ ಫೋಟೋಗಳನ್ನು ಇಂತಹ ಅಪರಿಚಿತರೊಂದಿಗೆ ಹಂಚಿಕೊಳ್ಳಬೇಡಿ. ಮತ್ತು ಯಾವುದೇ ಸಂದರ್ಭದಲ್ಲಿ ಈ ರೀತಿ ಅಂತಹ ವಂಚಕರ ಮೋಹದ ಮಾತುಗಳಿಗೆ ಮರಳಾಗಬೇಡಿ ಅಥವಾ ಅವರು ಕೊಡ್ತಕ್ಕಂಥ ಬೆದರಿಕೆಗಳಿಗೆ ಹೆದರಿ ಕುಗ್ಗಿ ಅವ್ರಿಗೆ ಹೇಳಿದಂತೆ ಮಾಡ್ತಕ್ಕಂಥ ಒಂದು ಕ್ರಮವನ್ನು ಬಿಡಿ. ಯಾವುದೇ ಸಂಶಯ ಬಂದರೆ ನೇರವಾಗಿ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಅದರ ಬಗ್ಗೆ ಮಾಹಿತಿ ನೀಡಿ ಮತ್ತು ವಿಷಯವನ್ನು ಕ್ಲಾರಿಫೈ ಮಾಡಿಕೊಳ್ಳಿ. ಜೊತೆಗೆ ಒಂದು ವೇಳೆ ನೀವು ಇಂಥ ಯಾವುದೇ ಸೈಬರ್ ವಂಚನೆಗೆ ಒಳಗಾಗಿದ್ದೇ ಆದಲ್ಲಿ ತಕ್ಷಣವೇ ಆದಷ್ಟು ಶೀಘ್ರವಾಗಿ ನಮ್ಮ All India Cyber Helpline number ಏನಿದೆ 1930, ಅದಕ್ಕೆ ಕರೆ ಮಾಡಿ ಎಲ್ಲ ಮಾಹಿತಿಗಳನ್ನು ವಿವರಗಳನ್ನು ನೀಡಿ. ನೀವು ಯಾವ ಫೋನ್ನಿಂದ ನಂಬರ್ನಿಂದ ನಿಮಗೆ ಕರೆ ಬಂದಿತ್ತು ಅಥವಾ ಯಾವ ವೆಬ್ಸೈಟನ್ನು ನೀವು ಉಪಯೋಗ ಮಾಡಿದ್ರಿ ಅಥವಾ ಯಾವ ಅಕೌಂಟ್ಗಳಿಗೆ ನೀವು ಹಣವನ್ನು ಸಂದಾಯ ಮಾಡಿದ್ರಿ, ಈ ಥರದ ವಿವರಗಳನ್ನು ಕೊಟ್ಟಲ್ಲಿ ಪೊಲೀಸರು ಈ ರೀತಿಯ ಪ್ರಕರಣಗಳನ್ನು ಭೇದಿಸಲು ಮತ್ತು ಈ ನೀವು ಕಳೆದುಕೊಂಡಿರ್ತಕ್ಕಂಥ ಹಣವನ್ನು ವಾಪಸ್ ಪಡೆಯಲು ಜೊತೆಗೆ ಇಂತಹ ವಂಚಕರನ್ನು ಬಂಧಿಸಲು ನಮಗೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಸೈಬರ್ ಶುಚಿತ್ವವನ್ನು ಕಾಪಾಡಿ, ಇಂತಹ ಸೈಬರ್ ಅಪರಾಧಗಳಿಂದ ದೂರ ಇರಿ.